ಆತಂಕ ಪಡುವಂತಹದಿಲ್ಲ. ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲವನ್ನ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಡಿ ಕೆ ಶಿವಕುಮಾರ್ ಆಗಲಿ, ನಾನಾಗಲಿ, ಈಶ್ವರ್ ಖಂಡ್ರೆ ಆಗಲಿ, ಅವ್ರು ಇಡೀ ಕ್ಯಾಬಿನೆಟ್ ಸಹ ನಾವೆಲ್ಲರೂ ಕೂಡ ಜನರಿಗೆ ಒಳ್ಳೆಯದಾಗುವುದನ್ನು ಬಯಸ್ತೇವೆ. ಅವರ ಜನರ ಪ್ರತಿಯೊಬ್ಬರ ಪರಿಸ್ಥಿತಿ ಗೊತ್ತು ಗೊತ್ತಾಗಬೇಕಲ್ಲ. ನಮ್ಮ ಲಿಂಗಾಯತರಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿಯಲ್ಲಿಗಳು ಬಡವರಿದ್ದಾರೆ. ಹಾಲ್ಮತ ಇರ್ಬೋದು, ಎಸ್ ಟಿ ಯಲ್ಲಿರ್ಬೋದು, ಎಸ್ ಸಿ ಯಲ್ಲಿರ್ಬೋದು, ಎಲ್ಲ ಹಿಂದೂ ಕಮಿಟಿಯಲ್ಲಿ ಒಕ್ಕಲಿಗರಿರ್ಬೋದು, ಎಲ್ಲದರಲ್ಲಿ ಕೂಡ ಬಡವರಿದ್ದಾರೆ. ಅವರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಿಳ್ಕೊಂಡು ಈ ಒಂದು ಸಮೀಕ್ಷೆ ಆಗ್ತಾ ಇದೆ. ಇದನ್ನ ಜಾತಿ ಗಣತಿ ಅಂತ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇವರು ಸಹ ಗೂಬೆ ಕುಂಡ್ರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಎಷ್ಟು ಇದರಲ್ಲಿ ಯಾವತ್ತೂ ಸಹ ಭಾಗವಹಿಸಿಲ್ಲ ಇದನ್ನ, ಯಾಕಂದ್ರೆ ಅವ್ರಿಗೆ ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಕೆಲವೊಂದು ವಿಚಾರಗಳು ಗೊತ್ತೇ ಇರಲಿಲ್ಲ. ನಾವು ಹೇಳಿದ್ಮೇಲೆ ಹೌದಾ ಹಿಂಗಾಗಿದೆಯಾ ಅಂತ ಕೇಳಿದ್ರು. ನಾವು ಹೇಳಿದ್ಮ್ಯಾಗ ಅವ್ರು ತಂದ್ರೆ ಏ ಹಾಗಿದ್ರೆ ಸರಿಪಡಿಸ್ಬೇಕು ಅಂತೇಳಿ. ಸೊ ಹೀಗಾಗಿ ಇದು ಇಲ್ಲಿಗೆ ನಿಲ್ಲಬೇಕು, ಸಮೀಕ್ಷೆ ಆಗ್ತದೆ, ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತೀವಿ.
ಸರ್
ಅಂದ್ರೆ ಸರ್ ಈಗ ಯಾವಾಗ ಸಮೀಕ್ಷೆ ಆಗುತ್ತೆ ಸರ್? ಈಗ ಎಲ್ಲಿವರೆಗೂ ಸರಿಪಡಿಸ್ ಹಾಂ
ಇಪ್ಪತ್ತೆರಡನೇ ತಾರೀಕು ಚಾಲೂ ಆಗ್ತದೆ, ಅಕ್ಟೋಬರ್ ಏಳಕ್ಕೆ ಮುಗೀತದೆ.
ಅಲ್ಲ ಸರ್, ಅಷ್ಟೊಳಗೆ ಇದನ್ನೆಲ್ಲ ಸರಿಪಡಿಸ್ಕೋಬೇಕು. ಈಗ ನೀವೆಲ್ಲ ಏನು ಸೂಚನೆ
ಆ ಕೆಲವೊಂದು ನಿನ್ನೆ ನಿರ್ದೇಶನ ಕೊಟ್ಟಿದೆ, ಸರಿ ಆಗ್ತದೆ ಎಲ್ಲನೂ ಕೂಡ.
ಎಸ್
ಸರ್ ಈಗ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಆಗ್ತಾ ಇದೆ ಸರ್. ವೀರಶೈವ ಲಿಂಗಾಯತ ಏಕತಾ ಸಮಾವೇಶ
ಆಗ್ಲಿಲ್ಲ, ಎಲ್ಲರಿಗೂ ಹಕ್ಕಿದೆ. ಅವರವರ ಇದನ್ನ ಇದು ಇವತ್ತು ದಿವಸ ಸ್ವಾತಂತ್ರ್ಯ ಅದ, ಧಾರ್ಮಿಕ ಸ್ವಾತಂತ್ರ್ಯ ಅದ, ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ಅದ, ಎಲ್ಲರಿಗೂ ತಮ್ಮ ತಮ್ಮ ಇದನ್ನ ಇದು ಮಾಡುವಂಥ ಹಕ್ಕಿದೆ. ಯಾರಿಗೆಲ್ಲ ಹೇಳಿ, ನಿಮಗೂ ಇದೆ. ನಿಮಗೆ ಜಾಸ್ತಿ ಸ್ವಾತಂತ್ರ್ಯ ಅದ, ಪತ್ರಿಕಾ ಸ್ವಾತಂತ್ರ್ಯ.
ಸರ್ ಈಗ ಸರ್ ಈಗ bank
ನೀವೇನು ಬೇಕಾದ್ರೂ ಬರಿಬೋದು ನೀವು,
ಸರ್ ಬಾಳು ಮುಸ್ತಾಕ sir
ಹೇಳ್ಬೋದು.
sir Chadchan S B I bank ದರೋಡೆ ಆಗಿತ್ತು.
sir.
ಈಗ ಆಲ್ರೆಡಿ ಒಂದು ಮೂಟೆ ಕೂಡ ಸಿಕ್ಕಿದೆ ಸರ್ ಅಂತ.
ಈಗ ನೋಡಿ, ಒಂದು ನಾನು ಈಗ ಜಿಲ್ಲಾ ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈಗ ಮಾತನಾಡಿದ್ದೀನಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಮಾತಾಡಿದ್ದೀನಿ. ಅವರು ಬಂದು ಈಗ ನನಗೆ ಬ್ರೀಫಿಂಗ್ ಮಾಡಿದ್ರು. ಅವರು ನಾವು ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿತ್ತು, ಸಂಸದರು ಬರ್ತಿದ್ರು, ಒಟ್ಟಿಗೆ ಕಾರಿನಲ್ಲಿ ಬಂದು ಅದನ್ನೆಲ್ಲನೂ ಕೂಡ ಬ್ರೀಫ್ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಮೊನ್ನೆನೂ ಕೂಡ ನಿರಂತರವಾಗಿ ನನ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ಇದು ಎರಡನೇ ಸಂದರ್ಭದಲ್ಲಿ, ಒಂದನೇ ಸಲ ಇವತ್ತು ದಿವಸ ಮನಗೂಳಿಯಲ್ಲಿ ಆಯಿತು, ಇದು ಎರಡನೇದಾಯಿತು. ಈ ಬ್ಯಾಂಕ್ಗಳದ್ದು ಕೂತು ದಿವಸ ನಿರ್ಲಕ್ಷ್ಯತನ ಭಾಳ ಇದೆ. ಅವರು standard operation procedures S O P ಏನಿದೆಯಲ್ಲ ಅದನ್ನು ಪಾಲಿಸದೆ ಮಾಡ್ತಾರೆ. ಅದಕ್ಕೆ ಬ್ಯಾಂಕ್ ಲೀಡ್ ಬ್ಯಾಂಕನ್ನು ಮತ್ತು ಎಲ್ಲ ಬ್ಯಾಂಕರ್ಸ್ ಮೀಟಿಂಗನ್ನು ಇವತ್ತು ದಿವಸ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿರ್ ಇಷ್ಟೆಲ್ಲ ಜನರ ಹಣ ಇವತ್ತು ದಿವಸ ಅಲ್ಲಿದೆ, ರೈತರ ಹಣ, ಬಡವರ ಹಣ ಎಲ್ಲನೂ ಕೂಡ ಬಂಗಾರ ಆಗಲಿ, ಅದನ್ನು ಸಂರಕ್ಷಣೆ ಮಾಡೋದು, ಸುರಕ್ಷತೆ ಕೊಡೋದು ಅವ್ರ ಕರ್ತವ್ಯ ಇವತ್ತು ದಿವಸ. ಪದೇ ಪದೇ ನಾವು ಇದು ಈ ರೀತಿ ದರೋಡೆ ಆಗೋದು, ಪಾಪ ಮತ್ತು ಪೊಲೀಸರ ಮೇಲೆ ಒತ್ತಡ, ಇದೇ ಕೆಲಸ ಮಾಡೋದು ಕೊಟ್ಟಿರ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೂ ಕೂಡ ಜವಾಬ್ದಾರಿ. ಅಲ್ಲಿ ಸೂಕ್ತವಾಗಿ ಇವತ್ತು ಸಹ ಅಲ್ಲಿ ಗಾರ್ಡ್ಸ್ ಇರಬೇಕು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ನಲ್ಲಿ ಏನೇನು ಇದು ಮಾಡಬೇಕು ಅಂತ ಇದೆಯಲ್ಲ ಅದನ್ನೆಲ್ಲ ಪಾಲನೆ ಮಾಡಬೇಕು.
ಭದ್ರತೆ
ಇರ್ಲಿಕ್ಕಂದ್ರೆ ನಾವು ಆ ಬ್ಯಾ ಫಸ್ಟ್ ಇವತ್ತು ದಿವಸ ಆ ಬ್ಯಾಂಕರ್ಸ್ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದೆ.
ಇಲ್ಲಿ.
ಈಗ ಮನಗೂಳಿಯಲ್ಲಿ ಆಗಿದ್ದು ಹಂಗೆ. ಆಮೇಲೆ ಇಲ್ಲಿ ಸೆಕ್ಯೂರಿಟಿಗೆ ಬೇರೆ ಕೆಲಸ ಹಚ್ಚಿದಾರಂತೆ,
ಮ್ಯಾನೇಜ್ ಜೆರಾಕ್ಸ್ ಮಾಡ್ತಾರೆ,
ಜೆರಾಕ್ಸ್ ಮಾಡಲಿಕ್ಕೆ
ಜೆರಾಕ್ಸ್ ಮಾಡಕ್ಕೆ ಹಚ್ಚಿದಾರಂತೆ ಒಳಗಡೆ ಇದಂತ.
ಒಳಗಡೆ ಇದ್ದ ಸರ್ ಅವ್ರು.
ಸರ್. ಅಲ್ಲೆಲ್ಲ ಸರ್ ಬಹುತೇಕ ಎಲ್ಲ ಕಡೆನೂ ಏನು ಅಂತಂದ್ರೆ ಇದೇ ಸರ್ ಕೆಲಸ.
ಎಲ್ಲ ಕಡೆ ಹೆಂಗಿದೆ ಸರ್, ಅವರೇ ಫಾರ್ಮ್ ತುಂಬೋದು, ಅವರೇ
ಅದಕ್ಕೆ ಈಗ ಈಗ ನಾಳೆ
ಅವರೇ ಅವ್ರ ಫಾರ್ಮ್ ತುಂಬೋದು, ಅವ್ರ ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ಚೋದು, ಇಲ್ಲ ಅಂದ್ರೆ ಟೀ ತಂದು ಕೊಡೋದು, ಬರೀ ಇದೇ ಕೆಲಸಕ್ಕೆ.
ಆ ಗನ್ನು.
ಅದಕ್ಕೆ ಅದಕ್ಕೆ ಅದು ಆಗು ಈಗ ಮೀಟಿಂಗ್ ಮಾಡ್ತಾ ಇದಾರೆ. ಈಗ ಅವರು S P D C meeting ಮಾಡ್ತಾ ಇದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಅವತ್ತು ಸರ್ ಎಲ್ಲರಿಗೂ ಕೂಡ ಸೂಚನೆ ಕೊಡ್ತದೆ. ಅಷ್ಟೇ ಅಲ್ಲ, ಇವತ್ತು ಸಹ ಅವರು ಮಾಧ್ಯಮ ಕೇಳಂತ ಹೇಳಿದೆ, ಅವತ್ತು ನೀವೇ ಕೇಳ್ಬಿಟ್ರಿ, ನಿಮಗೆ ಹೇಳ್ತಾ ಇದ್ದೀನಿ ಈಗ.
ಸರಿ ಸರ್.
ಇವತ್ತು ಮಾಧ್ಯಮ ಕೂಡ ಹೇಳ್ಬಿಡ್ರಿ, ಅಂದ್ರೆ ಅವ್ರ ಜವಾಬ್ದಾರಿ. ಜನ ಏನಾಗ್ಬಿಡ್ತದೆ, ಪಾಪ ಪೊಲೀಸರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಒಳ್ಳೆ ಒಳ್ಳೆ ಪೊಲೀಸ್ ಅಧಿಕಾರಿ ನಾವು ಅವ್ರಿಗೆ ಸಿಬ್ಬಂದಿಯವರು ಮತ್ತು ನಮ್ಮ ಎಸ್ ಪಿ ಅವರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಮನಗೂಳಿ ಕೇಸ್ನಲ್ಲಿ ಕೂಡ ಬಹುತೇಕ ಐತಿಹಾಸಿಕ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನೂ ಕೂಡ ಇವತ್ತು ಸಹ ಭಾಗಶಃ ಇವತ್ತು ಕೆಲಸ ಆಗಿದೆ, ನುಡಿದನ್ನು ಕೂಡ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣ ವಿಶ್ವಾಸ ಇದೆ. ಆ ಒಂದು ಸಮರ್ಥ್ಯ ನಮ್ಮ ಎಸ್ ಪಿ ಅವ್ರಿಗಾಗಲಿ ನಮ್ಮ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಿದೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಅದೆರಡು ಆದಮೇಲೆ ಅವ್ರಿಗೊಂದು ಒಳ್ಳೆ ಕಾರ್ಯಕ್ರಮ ಕೂಡ ಮಾಡಿ ಇದು ಮಾಡ್ತೀವಿ. ಅದು ಇದು ನಿಲ್ಲಿಗೆ ನಿಲ್ಬೇಕೀಗ. ನಾವು ಮಾಡೋದು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ನಾವು ನಿರ್ಲಕ್ಷ್ಯ ಮಾಡ್ತೀವಿ. ನೀ ಎಸ್ ಪಿ ನಾವು ದರೋಡೆ ಆಗ್ತದೆ, ನೀ ಎಸ್ ಪಿ ಅವ್ರು ಬರ್ರಿ ಅಂತಂತಂದು ಅದು ಉಪಯೋಗ ಆಗೋದಿಲ್ಲ. ಅದು ಬ್ಯಾಂಕ್ನವ್ರು ಜವಾಬ್ದಾರಿ ತಗೊಳ್ಬೇಕು.
ಬ್ಯಾಂಕ್ನವರೇ ಜವಾಬ್ದಾರಿ ತಗೋಬೇಕು ಸರ್.
ಇಷ್ಟು ದೊಡ್ಡ ಅಮೌಂಟ್ ಇದೆ, ಮತ್ತೆ ಯಾಕೆ ಯಾಕೆ ಬ್ಯಾಂಕ್ ನಡೆಸ್ತೀರಿ?
ಸರ್ ಈಗ.
ಜನರ ಹಣವನ್ನು ನೀವು ಸುರಕ್ಷಿತವಾಗಿ ಇಟ್ಕೊಳ್ಳೋಕೆ ನಿಮ್ಗೆ ಸರಿ ಸಾಧ್ಯ ಅಂದ್ರೆ ಬ್ಯಾಂಕ್ ಬಂದ್ ಮಾಡಿರೋದನ್ನು.